ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ನಾನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದರೆ, ಈ ಪ್ರೋಮೋದಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಯೋಗ್ಯತೆ ಇಲ್ಲದ ವ್ಯಕ್ತಿ ಯಾರು ಅಂತ ಬಿಗ್ ಬಾಸ್ ಕಡೆಯಿಂದ ಒಂದು ಚಟುವಟಿಕೆ ನಡೆಸ್ತಾ ಇದ್ದಾರೆ. I think ನಾನೇನ್ ಹೇಳ್ತೀನಿ ಅಂದ್ರೆ, ಇದರ ಮೂಲಕ ಕಳಪೆ ಏನಾದ್ರೂ ಬಿಗ್ ಬಾಸ್ ಡಿಸೈಡ್ ಮಾಡ್ತಾರಾ ಅಂತ ಅನ್ಸುತ್ತೆ. ಯಾಕೆಂದ್ರೆ ಆಕ್ಚುಲಿ ಶುಕ್ರವಾರ ಬಂತು ಅಂದ್ರೆ ಸಾಕು, ಉತ್ತಮ ಯಾರು ಕಳಪೆ ಯಾರು ಅಂತ ನಮ್ಗೊಂದು ಬರ್ತಾ ಇತ್ತು. ಲಾಸ್ಟ್ ವೀಕಲ್ಲಿ ಕೂಡ ಕಳಪೆ ಯಾರು ಉತ್ತಮ ಯಾರು ಅಂತ ಕೊಟ್ಟಿರಲಿಲ್ಲ. ಬಟ್ ಈ ವಾರ ಕೂಡ ಕಳಪೆ ಯಾರು ಉತ್ತಮ ಯಾರು ಅಂತ ಕೊಡಿದರೆ ಒಂದು ವಿಶೇಷ ಚಟುವಟಿಕೆ ನಡೆಸ್ತಾ ಇದ್ದಾರೆ. ಇದ್ರಲ್ಲಿ ನಮ್ಮ ರಕ್ಷಿತ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಎಲ್ಲ ಮನೆ ಮಂದಿ ಎಲ್ಲಾನು ಸೇರ್ಬೋದು. ಆಲ್ಮೋಸ್ಟ್ ಎಲ್ಲ 6ರಿಂದ 7 ಓಟು ರಕ್ಷಿತ್ ಅವರಿಗೆ ಬಿದ್ದಿದೆ. ಅವರ ನಿರ್ಧಾರ ತೆಗೆದುಕೊಳ್ಳೋಕೆ ಯೋಗ್ಯತೆ ಇಲ್ಲ ಅಂತ. ಮತ್ತೆ ಯಾರ್ಯಾರು ಯಾವ ಕಾರಣ ಕೊಟ್ಟರು, ಆ ಕಾರಣ ಸರಿ ಇತ್ತ ವಿಶೇಷವಾಗಿ ಮೆನ್ಷನ್ ಮಾಡಲೇಬೇಕು. ನಮ್ಮ ಗಿಲ್ಲಿ ನಟ ಅವರು ಅಶ್ವಿನಿ ಗೌಡ ಅವರಿಗೆ ಯಾವ ಕಾರಣ ಕೊಟ್ರು ಅಂತ ಗೊತ್ತೇನಾಗ್ತಿಲ್ಲ. ಹೋಲ್ ಸೀಸನ್ ತಗೊಂಡ್ರೆ ಪರವಾಗಿಲ್ಲ, ಬಟ್ ಈ ವೀಕ್ ಅಲ್ಲಿ ತಗೊಂಡ್ರೆ ಮಾತ್ರ ಗಿಲ್ಲಿ ನಟ ತಪ್ಪು ಮಾಡಿದ ಅಂತ ಹೇಳ್ಬೋದು. ಯಾಕಂದ್ರೆ ಈ ವೀಕ್ ಅಲ್ಲಿ ಅಶ್ವಿನಿ ಗೌಡ ಅವರು ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಯಾವುದೇ ಮಿಸ್ಟೇಕ್ ಮಾಡಿಲ್ಲ ಅಂತ ಪರ್ಸನಲ್ ನನಗನ್ಸ್ತಾ ಇದೆ. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಅಶ್ವಿನಿ ಗೌಡ ಈ ವಾರ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಆದ್ರೆ ಇಲ್ಲಿ ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ತಪ್ಪು ಇದೆ. ಅಂದ್ರೆ ಯೋಗ್ಯತೆ ಇಲ್ಲದ ವ್ಯಕ್ತಿ ಯಾರು, ಯೋಗ್ಯತೆ ಇಲ್ಲದ ಸದಸ್ಯ ಯಾರು ಅಂತ ಹೇಳಿದಾಗ ಆಲ್ಮೋಸ್ಟ್ ಆಲ್ 3-4 ಜನಕ್ಕೆ ಓಟ್ ಬಿದ್ದಿದೆ. ಅದರಲ್ಲೇ ನಮ್ಮ ರಕ್ಷಿತ್ ಅವರಿಗೆ 6 ಓಟ್ ಬಿದ್ದಿದೆ, ಧನು ಅವ್ರಿಗೆ 3 ಓಟ್ ಬಿದ್ದಿದೆ, ಗಿಲ್ಲಿಗೆ 2 ಓಟು, ಅಶ್ವಿನಿ ಗೌಡರಿಗೆ 2 ಓಟು. ಗಿಲ್ಲಿ ಅವರಿಗೆ ಬಂದ್ಬಿಟ್ಟು ರಾಸಿಕ್ ಅವರು ವೋಟ್ ಮಾಡಿದ್ದಾರೆ, ನಿರ್ಧಾರ ತೆಗೆದುಕೊಳ್ಳಲು ಯೋಗ್ಯತೆ ಇಲ್ಲ ಅಂತ. ನನ್ಗನ್ಸುತ್ತೆ ಈವರೆಗೂ ಕ್ಯಾಪ್ಟನ್ ಆಗಿಲ್ಲ, ಯಾವ ನಿರ್ಧಾರನೇ ತಗೊಂಡಿಲ್ಲ ಗಿಲ್ಲಿ. ಯಾವ ಬೇಸಸ್ ಮೇಲೆ ನೀವು ನಿರ್ಧಾರ ತಗೊಂಡಿಲ್ಲ ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಸಿ ನಾಮಿನೇಷನ್ಸ್ ಅಂತ ಬಂದಾಗ ರೀಸನ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಗಿಲ್ಲಿ ಕೂಡ ಅಶ್ವಿನಿ ಗೌಡ ಅವರಿಗೆ ಯಾವ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ನನ್ಗನ್ಸುತ್ತೆ ಈ ಪ್ರೋಸೆಸ್ ಕಳಪೆಯಾಗಿ ಕನ್ವರ್ಟ್ ಮಾಡ್ತಾರಾ ಬಿಗ್ ಬಾಸ್ ಅಂತ. ಒಂದ್ ವೇಳೆ ಆ ರೀತಿ ಏನಾದ್ರೂ ಕನ್ವರ್ಟ್ ಮಾಡಿದ್ರೆ ಈ ವಾರದ ಕಳಪೆ 100% ರಕ್ಷಿತ್ ಅವರೇ ಆಗ್ತಾರೆ. ಏನಕ್ಕಂದ್ರೆ ತುಂಬಾ ಜನ ಅವ್ರಿಗೆ ಕೊಟ್ಟಿದ್ದಾರೆ. ಎಕ್ಸ್ಪೆಷಲಿ ಕಾವ್ಯ, ಅಭಿಷೇಕ್, ಸ್ಪಂದನ, ಧನು ಇವರಿಂದ ಅವ್ರಿಗೆ ಓಟ್ ಬಿದ್ದಿದೆ ಅಂತ ಹೇಳ್ಬೋದು. ಮಿಕ್ಕಿದವ್ರಿಗೆ ಯಾವುದೇ ಇಲ್ಲ. ಇನ್ನು ರೀಸನ್ಸ್ ಎಲ್ಲ ಯಾರು ಎಲ್ಲ ಕೊಟ್ಟಿದ್ದಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತೀರಾ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ಈ ಪ್ರೋಮೋದಲ್ಲಿ ಕಾವ್ಯ ಅವ್ರು ಲೆಟರ್ ಹೋಗ್ತಾರೆ, ಯೋಗ್ಯತೆ ಇಲ್ಲದ ವ್ಯಕ್ತಿ ಯಾರು ಅಂತ. ಅದರಲ್ಲಿ ಎಸ್ಪೆಷಲಿ ಸ್ಪಂದನ ಅವರು ಪ್ರೋಮೋ ಕಟ್ ಮಾಡಿದ್ದಾರೆ. ಸ್ಪಂದನ ಅವ್ರು ಹೇಳ್ತಾರೆ, ನಾಮಿನೇಷನ್ಸ್ ಅಂತ ಬಂದಾಗ ನೀವು ಕೊಡೋ ರೀಸನ್ಸ್ ನಾನ್ ಸಿಂಕ್ ಆಗಿರುತ್ತೆ, ಅದಕ್ಕೆ ಅದೇನಂತಾರೆ ಬುಡ ತೋಕನ್ ಇರಲ್ಲ ಅಂತ ನೋಡಿ, ತಲೆನ ಬಾಲ ಇರಲ್ಲ ಅಂತ ನೋಡಿ, ಆ ರೀತಿ ಎಲ್ಲ ರೀಸನ್ಸ್ ಎಲ್ಲ ಕೊಡ್ತಾ ಇರ್ತೀರಾ. ಪ್ರಾಪರ್ ರೀಸನ್ಸ್ ಕೊಡೋದೇ ಇಲ್ಲ. ಆದ್ರಿಂದ ನೀವು ಯೋಗ್ಯತೆ ಇಲ್ಲ, ನಿರ್ಧಾರ ತೆಗೆದುಕೊಳ್ಳೋಕೆ, ನೀವು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಯೋಗ್ಯತೆ ಇಲ್ಲ ಅಂತೇಳಿ ಸ್ಪಂದನ ಹೇಳ್ತಾರೆ. I think ನಾನು ಹೇಳ್ದೇನೆಂದ್ರೆ ಆಲ್ಮೋಸ್ಟ್ ಆಲು ರಕ್ಷಿತಾ ಅವರ ನಿರ್ಧಾರಗಳು ಸರಿ ಇರ್ತವೆ, ಬಟ್ ಎಕ್ಸ್ಪ್ಲೇನ್ ಮಾಡೋದ್ರಲ್ಲಿ ತುಂಬಾ ಎಡುತ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಅವರ ಡಿಸ್ಟೆನ್ಸ್ ಈಗ ಲಾಸ್ಟ್ ಟೈಮ್ ಅಲ್ಲಿ ಒಂದೆರಡು ಸಲ ತಪ್ಪು ಮಾಡಿದಾರೆ, ಇಲ್ಲ ಅಂತಲ್ಲ. ಬಟ್ ಅವ್ರು ತಗೊಂಡ ನಿರ್ಧಾರಗಳು ಯಾವ್ಯಾವ ಅಂದ್ರೆ, ಮೊದಲೇದಾಗಿ ಆ ಟೈಮಲ್ಲಿ ರಘು ಅವರನ್ನ ನಾಮಿನೇಟ್ ಮಾಡಿದ, ಅದು ತಪ್ಪು ನಿರ್ಧಾರ ಆಗಿತ್ತು. ಲಾಸ್ಟ್ ಟೈಮಲ್ಲಿ ಗಿಲ್ಲಿ ಅವರು ಒಂದು ನಾಮಿನೇಟ್ ಮಾಡ್ಬೇಕಾದ್ರೆ ಜಾನ್ವಿ ಅವರು ಕೊಟ್ಟಿರೋ ರೀಸನ್ಸ್ ತಗೊಂಡು ಹೋಗಿ, ನಾನು ಆಕ್ಚುಲಿ ಮೈಂಡಲ್ಲೇ ಇರಲಿಲ್ಲ, ಇವಾಗ ಅಲ್ಲಿ ಹೇಳಿದ್ರು, ಅದು ನೋಡಿ ನಾನು ನೀನು ತಪ್ಪು ಅನ್ಕೊಂಡೆ, ಅದಕ್ಕೆ ನಾನು ನಾಮಿನೇಟ್ ಮಾಡಿದೆ ಅಂದ್ರೆ ಅದೊಂದು ರೀಸನ್ ಆಗಿರ್ಬೋದು. ಮತ್ತೆ ಲಾಸ್ಟ್ ವೀಕಲ್ಲಿ ಗಿಲ್ಲಿ ನಾಮಿನೇಟ್ ಮಾಡಿದೆ ಅಂದ್ರೆ, ಈಗ ಗಿಲ್ಲಿ ಮನೆ ಕೆಲಸ ಮಾಡಲ್ಲ, ಗಿಲ್ಲಿ ಅದು ಮಾಡಲ್ಲ, ಗಿಲ್ಲಿ ಇನ್ನೇನೋ ಇರಿಟೇಟಿಂಗ್ ಕೊಡ್ತಾನೆ, ಇನ್ನೊಂದು ಹೇಳಲ್ಲ, ನಾಮಿನೇಟ್ ಮಾಡಿದ್ರು ಪರವಾಗಿಲ್ಲ. ಬಟ್ ನೀವೇನ್ ಹೇಳ್ತೀರ ಅಂದ್ರೆ, ಮಾಳುಗಿಂತ ನೀವು ವೇಸ್ಟು, ಮಾಳುಗಿಂತ ನೀವು ಕಡಿಮೆ, ಮಾಳುಗಿಂತ ನಿಮ್ಮ ರೀಸನ್ಸ್ ಹೇಳ್ಬೇಕಲ್ಲಿ, ಬೇರೆ ರೀಸನ್ಸ್ ಹೇಳೋ ಅವಶ್ಯಕತೆ ಇರಲ್ಲ. ಆದ್ರಿಂದ ಆ ನಿರ್ಧಾರಗಳು ತಪ್ಪು ಅನಿಸ್ತಾ ಇತ್ತು, ಆ ಕಾರಣಕ್ಕೆ ಕೊಟ್ಟಿರ್ಬೋದು. ಅದೇ ರೀತಿಯಾಗಿ ಕಾವ್ಯ ಅವರು ಕೂಡ ತುಂಬಾ ಎಕ್ಸಲೆಂಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಎಕ್ಸ್ಪೋಸ್ ಮಾಡ್ತಾರೆ ರಕ್ಷಿತ್ ಅವ್ರ ಬಗ್ಗೆ. ಏನಂತ ಅಂದ್ರೆ, ಇವರು ವಯಸ್ಸಲ್ಲಿ ಚಿಕ್ಕೋರಂತ ನಿರ್ಧಾರ ತಗೊಳಕ್ ಬರಲ್ಲ ಅಂತ ಅನ್ಕೋಬೇಕು, ಇಲ್ವಾ ತುಂಬಾ ಇಂಟೆಲಿಜೆಂಟ್ ಇದ್ದಾರೆ, ತುಂಬಾ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಅನ್ಕೋಬೇಕು, ಒಂದು ಗೊತ್ತಾಗ್ತಿಲ್ಲ. ಬಟ್ ನೀವು ತಗೊಳೋ ನಿರ್ಧಾರಗಳು ತಪ್ಪಾಗಿರುತ್ತೆ, ನಿರ್ಧಾರ ತೆಗೆದುಕೊಳ್ಳೋಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತೇಳಿ ಕಾವ್ಯ ಅವರು ಕೂಡ ರಕ್ಷಿತ್ ಅವ್ರಿಗೆ ಹೇಳ್ತಾರೆ. ಮತ್ತೆ ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಮನೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಯೋಗ್ಯತೆ ಇಲ್ಲದ ವ್ಯಕ್ತಿ, ಯೋಗ್ಯತೆ ಇಲ್ಲದ ಕಂಟೆಸ್ಟೆಂಟ್ ಸದಸ್ಯ ಯಾರು ಅಂತ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಅಭಿಷೇಕ್ ಅವರು ಇವತ್ತು ತುಂಬಾ ಚೆನ್ನಾಗಿ ಮಾತಾಡ್ದ ನನಗನ್ಸುತ್ತೆ. ಯಾಕೆ ಅಂದ್ರೆ ತುಂಬಾ ಪ್ಯಾನಿಕ್ ಆಗ್ತೀಯಾ ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ, ನೀನು ತುಂಬಾ ಪ್ಯಾನಿಕ್ ಆಗ್ತೀಯಾ, ಪ್ಯಾನಿಕ್ ಆಗಿ ಏನೇನೋ ನಿರ್ಧಾರ ತಗೊಂಡಿರ್ತೀಯ ಅವಾಗ ಅವಾಗ. ಆ ಕಾರಣಕ್ಕೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತೇಳಿ ರಕ್ಷಿತ್ ಅವರಿಗೆ ಕೊಡ್ತಾರೆ. ಹೌದು, ನಿಜಾನೇ. ಯಾಕೆ ಅಂದ್ರೆ ಸಮ್ಟೈಮ್ಸ್ ಅವರು ತಗೊಂಡ ನಿರ್ಧಾರ ಕೆಲವು ಸಲ ಪಾಸಿಟಿವ್ ಆಗಿ ಎಲ್ಲ ಆಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಪ್ಯಾನಿಕ್ ಆಗ್ಬಿಡ್ತಾರೆ. ನಿನ್ನೆ ಹಂಗೆ ನೋಡಿ, ಧ್ರುವಂತರು ರೇಗಿಸ್ತಾರಂತ ಗೊತ್ತಿತ್ತಲ್ಲ, ಇರಿಟೇಟಿಂಗ್ ಮಾಡ್ತಾರೆ, ರೇಗಿಸ್ತಾರಂತ ಗೊತ್ತಿತ್ತು. ಆ ಟೈಮಲ್ಲಿ ಆ ಪ್ಯಾನಿಕ್ ಆಗಿ ನೀರು ಹೊಡೆಯೋದು, ಹಾ ಹಾ ಅಂತ ಅನ್ನೋದು. ಅದೇ ರೀತಿಯಾಗಿ ಮೊನ್ನೆ ನಾಮಿನೇಟ್ ಮಾಡಿದಾಗ ಸ್ವಲ್ಪ ತಡಿಯಮ್ಮ, ಉತ್ತರ ಹೇಳ್ತೀನಿ, ಸ್ಟ್ರಾಟಜಿ ಏನಂತ ಕೇಳ್ತಾ ಇದ್ದೀನಿ, ಸ್ಟ್ರಾಟಜಿ ಏನು ಹೇಳಂದ್ರು ಹೇಳೇ ಇಲ್ಲ, ಹಾಗೆ ಹೋಗ್ತಾ ಇದ್ರು. ಆಮೇಲೆ ಅದ್ರ ಎದುರುಗಡೆ ವ್ಯಕ್ತಿ ಏನಾದ್ರೂ ಮಾತಾಡ್ತಾರೆ ಅಂದ್ರೆ ಅದನ್ನ ಫಸ್ಟ್ ಆಫ್ ಆಲ್ ಕೇಳೋ ಪೇಷನ್ಸ್ ಇರಬೇಕು. ನೀವ್ ಹೇಳ್ದಾಗ ಅವ್ರು ಕೇಳ್ತಾರೆ ಅಂದ್ರೆ, ಹೌದು, ಎದುರುಗಡೆ ಇರೋ ವ್ಯಕ್ತಿ ಏನಾದ್ರೂ ಹೇಳ್ತಾರೆ ಅಂದ್ರೆ ಅದನ್ನ ಕೇಳೋ ಪೇಷನ್ಸ್ ಕಂಪ್ಲೀಟ್ ಆಗಿ ಇರ್ಬೇಕು. ಅಲ್ಲಿ ಕಾವ್ಯ ಅವ್ರು ಹೇಳ್ತಾ ಇದ್ರು, ತಡಿ ರಕ್ಷಿತಾ ನಾನು ಹೇಳ್ತೀನಿ ಹೇಳ್ತೀನಿ ಅಂದ್ರು. ಅಲ್ಲಿ ಸುಮ್ನೆ ಡ್ಯಾನ್ಸ್ ಮಾಡ್ಕಂತ, ಆ ರೀತಿ ಮಾಡ್ಕಂತ, ಈ ರೀತಿ ಮಾಡ್ಕಂತ ಹೋಗ್ತಾ ಇದ್ರು. ಕಂಪ್ಲೀಟ್ ಆಗಿ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ರಕ್ಷಿತ್ ಅವ್ರಿಗೆ, ಕೆಟ್ಟದ್ ಮಾಡ್ಬೇಕು, ಕೆಟ್ಟದ್ ಬಯಸ್ಬೇಕು, ಕೆಟ್ಟದ್ ಆಗ್ಲಿ ಅಂತ ಅವರು ಆ ರೀತಿ ಎಲ್ಲ ಮಾಡಲ್ಲ. ಬಟ್ ಆ ಟೈಮಲ್ಲಿ ಸ್ವಲ್ಪ ಪ್ಯಾನಿಕ್ ಆಗಿ ಆ ಟೆನ್ಷನ್ ಅಲ್ಲೆಲ್ಲ ಟೆನ್ಷನ್ ಅಲ್ಲಿ ಮಾಡ್ತಾರೋ ಅದೇನ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ವ್ಯಕ್ತಿ ಮಾತ್ರ ಸೂಪರ್, ಒಳ್ಳೆ ವ್ಯಕ್ತಿ. ಅಂದ್ರೆ ಒಬ್ರಿಗೆ ಕೆಟ್ಟದಾಗ್ಲಿ ಅವ್ರು ಹಾಳಾಗೋಗ್ಲಿ ಅಂತ ಅವ್ರು ಮಾಡಲ್ಲ. ಬಟ್ ಆ ಟೈಮಲ್ಲಿ ಅಂದ್ರೆ ಸಡನ್ ಆಗಿ ಹಿಂಗ ಇಮಿಡಿಯೇಟ್ಲಿ ತಗೊಂಡ್ಬಿಡ್ತಾರೆ. ಎಕ್ಸಾಂಪಲ್, ಅವತ್ತು ಅಶ್ವಿನಿ, ಸಾರಿ, ಜಾನ್ವಿ ಅವರು ಗಿಲ್ಲಿ ನಾಮಿನೇಟ್ ಮಾಡ್ತಾರಲ್ಲ, ಆವಾಗ ಆಗಿದ್ದು. ಅಲ್ಲಿ ಬಂದು ಹೇಳ್ತಾರೆ, ನನ್ಗೆ ಇಲ್ಲಿವರೆಗೂ ನಿಮ್ಮನ್ನ ನಾಮಿನೇಟ್ ಮಾಡ್ಬೇಕಂತ ಮನ್ಸಲ್ಲೇ ಇರ್ಲಿಲ್ಲ, ಕನ್ಸಲ್ಲೇ ಇರ್ಲಿಲ್ಲ. ಜಾನ್ವಿ ಅವ್ರು ಹೇಳಿದ್ರು, ಅವ್ರ ವೃತ್ತಿ ಧರ್ಮಕ್ಕೆ ನೀವು ಅವಮಾನ ಮಾಡಿದ್ರ, ಆ ಕಾರಣಕ್ಕೆ ನಾನು ನಾಮಿನೇಟ್ ಮಾಡ್ತೀನಿ ಅಂತ ಹೇಳಿದಾಗ, ಆ ಕಾನ್ವರ್ಸೇಷನ್ ಅಲ್ಲಿ ರಕ್ಷಿತ ಇರ್ಲೇ ಇಲ್ಲ.
ರಕ್ಷಿತಾ ಕೇಳೇ ಇಲ್ಲ. ಬೇರೆಯವ್ರ ಮಾತು ಕೇಳಿ ಬಂದು ನಾಮಿನೇಟ್ ಮಾಡ್ತಾರೆ. That is very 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 wrong. ಅದಾದ್ಮೇಲೆ ಮೊನ್ನೆ ಗಿಲ್ಲಿ ಬಗ್ಗೆ ನಾಮಿನೇಟ್ ಮಾಡಿದಾಗ ಅದೇ ಹೇಳ್ತೀನಲ್ಲ, ಸಿ, ನಿಮ್ಗೆ ಒಪಿನಿಯನ್ ಏನಾದಿದ್ರೆ ನೀವು ನಾಮಿನೇಟ್ ಮಾಡಿ, ಬೇರೆ ಕಂಪೇರ್ ಮಾಡಿ, ಬೇರೆ ಇದರಿಂದ ಇದು ಮಾಡಿ, ಬೇರೆ ಸಪೋರ್ಟ್ ಮಾಡ್ತೀನಿ ಅಂತೇಳಿ ನಾಮಿನೇಟ್ ಮಾಡಿ ತುಂಬಾ ತಪ್ಪಾಗುತ್ತೆ. ಅದಾದ್ಮೇಲೆ ರ್ಯಾಂಕಿಂಗ್ ವಿಷಯ ಅಷ್ಟೇನೆ, ನಿಮ್ಗೋಸ್ಕರ ನೀವು ಫೈಟ್ ಮಾಡಿ. ಮಾಡೋರು ಏನ್ ಆಟ ಅವ್ರಿಗೆ ಗೊತ್ತಿರುತ್ತೆ. ಎಕ್ಸಾಂಪಲ್ ಆಗಿ ಅವರೇ ಮಾತಾಡಲ್ಲ ಅಂದಾಗ ನೀವು ಹೋಗಿ ಸೆಂಟರ್ ಸ್ಟ್ಯಾಂಡ್ ತಗೊಳೋದು ಇದ್ಯಾವುದೋ ತಪ್ಪು, ರಾಂಗ್ ಅಂತ ಅನಿಸ್ತಾ ಇತ್ತು. ಇನ್ನು ಅದಾದ್ಮೇಲೆ ಇವರೆಲ್ಲ ಹೇಳ್ತಾರೆ, ಆಲ್ಮೋಸ್ಟ್ ಆಲು ಮೊನ್ನೆನೇ ಡಿಸೈಡ್ ಆಗಿತ್ತು ಅನ್ಸುತ್ತೆ. ಇವರೆಲ್ಲ ಮಾತಾಡ್ತಾ ಇದ್ರು. I think ಸ್ಪಂದನ್ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಧನು ಆಗಿರ್ಬೋದು, ಇವ್ರು ಆಗಿರ್ಬೋದು. ಇನ್ನೊಂದು ಎಸ್ಪೆಷಲಿ ಧನು ಅವ್ರಿಗೆ 3 ಓಟ್ ಬಿದ್ದಿದೆ. ಅಂದ್ರೆ ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಇವರು ಯೋಗ್ಯತೆ ಇಲ್ಲ ಅಂತ. ಮೊನ್ನೆ ಅಷ್ಟೆಲ್ಲ ಮಾತಾಡ್ತಿದ್ದ ರಾಶಿಕಾ ಅವರು ಇವತ್ತು ಹೋಗಿ ಗಿಲ್ಲಿಗೆ ವೋಟ್ ಮಾಡಿದ್ದಾರೆ. ಏನಂತ? ನಿರ್ಧಾರ ತೆಗೆದುಕೊಳ್ಳೋಕೆ ಯೋಗ್ಯತೆ ಇಲ್ಲ ಅಂತೆ. ಸಿ ಮೇಡಮ್, ನೀವು ಏನ್ ಗೊತ್ತಾ, ಮಾಳುಗೆಲ್ಲ ಬೈದಿದ್ರ, ನೀವ್ ವೇಸ್ಟ್ ಕ್ಯಾಪ್ಟನ್, ನಾಲ್ಕು ಕ್ಯಾಪ್ಟನ್, ನಿರ್ಧಾರ ತಗೊಳಕ್ಕೆ ಬರಲ್ಲ, ಹಾಗೆ ಈಗ ಆಳ ಮೂಳ ಕಸ ಗಡ್ಡಿ ಅಂತ. ಅದೇ ರೀತಿಯಾಗಿ ಧನುವ್ರಿಗೆ ಬೈದಿದ್ರ, ಓ ಫೇವರಿಸಮ್ ಮಾಡ್ತಾ ಇದ್ರಾ, ನಿಮ್ ನಿರ್ಧಾರ ತಗೊಳಕ್ಕೆ ಬರೋದಿಲ್ಲ ಅಂತ ರ್ಯಾಂಕಿಂಗ್ ಮಾಡೋ ಟೈಮಲ್ಲಿ ಅಲ್ಲಿ ಅದೆಲ್ಲ ಮಾತಾಡಿ ಇಲ್ಲಿ ಬಂದು ನೀವು ಗಿಲ್ಲಿ ಕೊಟ್ರಿ, ಯಾವುದು ನಿಜ? I think ನಿಮ್ಮ ಗಿಲ್ಲಿ ಮಡೆ ನಡುವೆ ಮಾತಾಡಿದ್ದು ಒಂದೇ ಒಂದು ನಾಮಿನೇಷನ್ಸ್ ಅಂತ ಬಂದಾಗ. ಅದು ಬಿಟ್ರೆ ಬೇರೆ ಎಲ್ಲೂ ಕೂಡ ನಿರ್ಧಾರ ತಗೊಳಕ್ ಅವಕಾಶನೇ ಸಿಕ್ಕಿಲ್ಲ ಗಿಲ್ಲಿಗೆ. ಕ್ಯಾಪ್ಟನ್ ಆಗಿಲ್ಲ, ಗ್ರೂಪ್ ಮೆಂಬರ್ ಆಗಿಲ್ಲ, ಅದು ಆಗಿಲ್ಲ. ನಿರ್ಧಾರ ಅಂತ ತಗೊಳಕ್ ಕರೆಕ್ಟ್ ಇದೆ ಅಂದ್ರೆ ಗಿಲ್ಲಿ ಕರೆಕ್ಟ್ ಆಗಿ ತಗೊಂಡಿದ್ದಾರೆ. ಏನ್ ಹೇಳಿ, ಅವರ ಗುಂಪಲ್ಲಿ ಅವರ ಟೀಮಲ್ಲಿ ನೀವು ಟಾಸ್ಕ್ ಆಡಿದಾಗ ಕ್ಯಾಪ್ಟನ್ ಕಂಟೆಂಡರ್ ಆಗಿ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ಅದು ಒಂದ್ಸಲ ಥಿಂಕ್ ಮಾಡಿ. ಕಬಡ್ಡಿ ಟಾಸ್ಕ್ ಅಲ್ಲಿ ನಿಮ್ಮನ್ನ ಇಗ್ನೋರ್ ಮಾಡಿರ್ಬೋದು, ಬಟ್ ಅವ್ರ ಟಾಸ್ಕ್ ಅಲ್ಲಿ ಆಡಿದಾಗ ಅಲ್ಲಿ ಕಾವ್ಯ ಇದ್ರು, ಮತ್ತೆ ಬೇರೆಯವರೆಲ್ಲ ಇದ್ರು, ಸೂರಜ್ ಇದ್ರು, ರಘುವಣ್ಣ ಇದ್ರು, ಎಲ್ಲರನ್ನೂ ಬಿಟ್ಟು ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ. ಏನ್ ಹೇಳಿ, ಚೆನ್ನಾಗಿ ಆಡಿದಾರೆ ಅಂತೇಳಿ. ಆ ನಿರ್ಧಾರ ಸರಿ ಇಲ್ವಾ ಮತ್ತೆ? ಸಿ, ಥಿಂಕಿಂಗ್ ಆಫ್ ಹ್ಯೂಮನ್ ಅಂತ ಹೇಳ್ಬೋದು, ಸಿಂಪಲ್ ಆಗಿ ಹೇಳ್ಬೋದು. ಬಟ್ ಈ ಪ್ರೋಮೋದಲ್ಲಿ ಆ ರೀತಿ ಇದೆ. ಅದಾದ್ಮೇಲೆ ಅಶ್ವಿನಿ ಗೌಡ ಅವರಿಗೆ ಯಾಕೆ ಕೊಟ್ರು ಅಂತ ಗಿಲ್ಲಿ ನಂಗೆ ಅರ್ಥನೇ ಆಗ್ತಿಲ್ಲ. ಯಾಕೋ ಗಿಲ್ಲಿ ಮಿಸ್ಟೇಕ್ ಮಾಡ್ದ ಅಂತ ಅನಿಸ್ತಾ ಇದೆ. ನೋಡಿ, ಎಪಿಸೋಡ್ ನೋಡಿ ಮಾತಾಡೋಣ. ಇನ್ನು ಅದಾದ್ಮೇಲೆ ರಕ್ಷಿತ್ ಅವ್ರು ಡಿಫೆಂಡ್ ಮಾಡ್ಕೊಂತಾರೆ. ಏನಂತಂದ್ರೆ, ನಾನ್ ಕೊಟ್ಟಿರೋ ಕಾರಣಗಳೇ ಕರೆಕ್ಟು, ನನ್ನ ಸ್ಟ್ಯಾಂಡೇ ಕರೆಕ್ಟು, ನಾನೇ ಕರೆಕ್ಟ್ ಅಂತ ಹೇಳ್ತಾರೆ. ಹೌದು, ಸ್ಟ್ಯಾಂಡ್ ಡಿಫೆಂಡ್ ಮಾಡ್ಕೊಂಡ್ಲೇಬೇಕು. ಸಿ, ನಾನೇನ್ ಹೇಳ್ತೀನಿ ಅಂದ್ರೆ, ಅವರ ಒಂದು ಸ್ಟ್ಯಾಂಡ್ ಆಗಿರ್ಬೋದು, ಅವರ ನಿರ್ಧಾರ ಆಗಿರ್ಬೋದು ಸರಿಯಾಗಿ ಇರ್ತವೆ. ಬಟ್ ಅದು ಕೊರೋನಾ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಕಾರಣಗಳಾಗಿರ್ಬೋದು, ಸರಿ ಇರಲ್ಲ ಅನ್ಸುತ್ತೆ. ಕೆಲವು ಸಲ ಬೇರೆಯವರಿಂದ ಇನ್ಫ್ಲುಯೆನ್ಸ್ ಆಗಿನೋ ಮ್ಯಾನಿಪುಲೇಟ್ ಆಗಿ ಈ ರೀತಿ ಮಾಡ್ಬಿಡ್ತಾರೆ ಅನ್ಸುತ್ತೆ. ಇಲ್ಲ ಅಂದ್ರೆ ಈಗಿನ ನಮ್ಮ ಅಭಿಷೇಕ್ ಹೇಳ್ದಂಗೆ ಪ್ಯಾನಿಕ್ ಆಗಿ ಆ ಟೆನ್ಷನ್ ಅಲ್ಲಿ, ಆ ಶಾರ್ಟ್ ಟೆಂಪರ್ ಅಲ್ಲಿ, ಆ ಮೂಮೆಂಟ್ ಅಲ್ಲಿ ಯಾವ ನಿರ್ಧಾರ ತಗೊಂತಾರೋ ಅದಕ್ಕೆ, I mean, ಏನಂತೀವಿ ನಾವು, ನಿರ್ಧಾರ ತೆಗೆದುಕೊಳ್ಳಲ್ಲಿ ಯೋಗ್ಯತೆ ಇರಲ್ಲ ಅಂತ ಅನಿಸ್ತಾ ಇದೆ. ಮತ್ತೆ ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಮನೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಯಾರು ಯೋಗ್ಯತೆ ಇಲ್ಲ ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಕೋಲ್ಡ್ ಆಗಿದೆ, ಮಾತಾಡಕ್ ಆಗ್ತಾ ಇಲ್ಲ, ಕ್ಷಮೆಯಲ್ಲಿ ಏನಾದರೂ ಇದಾಗಿದ್ರೆ. ಆ ರೀತಿ ಆಗ್ತಾ ಅನ್ಸುತ್ತೆ. I think ಮನೆಯವರ ನಿರ್ಧಾರ ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಸರಿಯಾಗಿದೆ ಅಂತ ಅನಿಸ್ತಾ ಇದೆ. ಮತ್ತೆ ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕನ್ನಡ.